ಹಾಯ್ ಗೈಸ್, ಸಲಾಮ್, ನಮಸ್ತೆ, welcome to N T P rides. N T P ರೈಡ್ಸ್ಗೆ ಎಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ಹೊಸ ಒಂದು ವಿಡಿಯೋ ಜೊತೆಗೆ, ಒಳ್ಳೆ ಒಂದು ಗಾಡಿ ಜೊತೆಗೆ ಮತ್ತೆ ನಿಮ್ದೆ ಬಂದಿದ್ದೀನಿ. ಪರ್ಫೆಕ್ಟ್ ಆಗಿರುವಂತ ಸ್ಯಾಂಟ್ರೋ ಗಾಡಿಗಳು ಸಿಗೋದು ಕಷ್ಟ. ಅದರಲ್ಲೂ X O variant, top end variant ಅಲ್ಲಿ ಗಾಡಿಗಳು ತುಂಬಾನೇ ರೇರ್. ಈ ತರ ಗಾಡಿಗಳು ಸ್ಯಾಂಟ್ರೋ ಈ ತರದೆಲ್ಲ ಸಿಗ್ಬೇಕು ಅಂತ ಹೇಳಿದ್ರೆ ತುಂಬಾ ರೇರು. ಜೊತೆಗೆ ಒಂದು ಬಜೆಟ್ ಅಲ್ಲಿ ಸಿಗ್ಬೇಕು ಅಂತ ಹೇಳಿದ್ರೆ ಇನ್ನೂ ಕಷ್ಟನೇ. ಆ ತರದ್ರಲ್ಲಿ ಒಳ್ಳೆ ಬಜೆಟ್ ಅಲ್ಲಿ ಒಂದು ಗಾಡಿ ಸ್ಯಾಂಟ್ರೋ ಗಾಡಿ. ಗಾಡಿದು ಡೀಟೇಲ್ ಹೋಗೋಣ. ಡೀಟೇಲ್ ಹೋಗೋಕ್ಕಿಂತ ಮುಂಚೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅಕಸ್ಮಾತ್ ಯಾರಾದ್ರೂ ಪ್ಲಾನ್ ಇದ್ರೆ, ಗಾಡಿ ತಗೊಳ್ಳೋ ಪ್ಲಾನ್ ಇದ್ರೆ ಅವ್ರಿಗೂ ಶೇರ್ ಮಾಡಿ. ಜೊತೆಗೆ ಡಿಸೈರ್ ಬೇಕು ಅಂತ ಹೇಳಿದ್ರೆ ಡಿಸೈರು ಇದೆ, ಅಲ್ಲಿ ನೋಡ್ತಾ ಇರ್ಬೋದು ಡಿಸೈರು. ಇದು ಸೇಲ್ಗಿದೆ, ಎರಡ್ ಸಾವಿರದ ಒಂಬತ್ತು ಮಾಡಲು. ಸ್ಯಾಂಟ್ರೋ ಬಂದು ಎರಡ್ ಸಾವಿರದ ಏಳು. ಕಂಡೀಷನ್ ಅಲ್ಲಿ ಬಾಡಿ ಲೈನಿಂಗ್ ಇದೆಲ್ಲ ಒರಿಜಿನಾಲಿಟಿ ಇದೆ. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆಲ್ಲ ಕಾಣ್ಬೋದು, ಮಕ್ಕಳದು ಕಲಾಕೃತಿಗಳು. ಅದ್ ಬಿಟ್ರೆ ಬೇರೆ ಓವರ್ ಆಲ್ ಕಂಡೀಷನ್ ಗಾಡಿ ಅಂತಾನೆ ಹೇಳ್ಬೋದು. ಆ, ಇದೆಲ್ಲ ಆಫ್ಟರ್ ಮಾರ್ಕೆಟ್ ಮಿರರ್ಸ್ ಇದೆಲ್ಲ ಇದೆ. X O variant, back wiper ಇದೆಲ್ಲ ಬರೋಂಥದ್ದು ನೋಡ್ತಾ ಇರ್ಬೋದು. ಟೈರ್ಗಳು ಬ್ರ್ಯಾಂಡ್ ನ್ಯೂ ಟೈರ್ಸ್ ಅಂತ ಹೇಳ್ಬೋದು. ಬ್ರ್ಯಾಂಡ್ ನ್ಯೂ ಟೈರ್ಗಳೇ ಇದೆ ಗಾಡೀಲಿ. ಇದು ಯಾವುದೇ ಡೀಲರ್ಸ್ ಅಲ್ಲ, ಇನ್ನೊಂದಲ್ಲ, ಇದು ಬಂದು ಡೈರೆಕ್ಟ್ ಪಾರ್ಟಿ ಹತ್ರ ಇರೋಂಥ ಗಾಡಿ. ಇಂಟೀರಿಯರ್ ತೋರಿಸ್ತೀನಿ ನಿಮಗೆ. ಇಂಟೀರಿಯರ್ ನೋಡ್ಕೊಂಡ್ಬಿಡಿ. ಇಂಟೀರಿಯರ್ ಎಲ್ಲ ಅಷ್ಟೇನೆ, ತುಂಬಾ ನೀಟಾಗಿದೆ. ಒಂದು ಕ್ಲೀನ್ ಮಾಡೋ ಅವಶ್ಯಕತೆ ಇದೆ. ಈಗ ಆಯಿಲ್ ಚೇಂಜ್ ಸರ್ವಿಸ್ ಎಲ್ಲ ಆಗಿ ಗ್ಯಾರೇಜ್ ಇಂದ ಬಂದಿರೋದು, ಅದರಿಂದ ಸ್ವಲ್ಪ ಆ ಒಂದು ಧೂಳು ಇದೆಲ್ಲ ಕಾಣಿಸುತ್ತೆ ಗ್ಯಾರೇಜ್ ಇದು. ಬಾಕಿ ಓವರ್ ಆಲ್ ಗುಡ್ ಕಂಡೀಷನ್ ಅಂತಾನೆ ಹೇಳ್ಬೋದು. ನಾಲ್ಕು power windows, A C, power steering ಇದೆಲ್ಲ ಬರುವಂತ ಗಾಡಿ. ಆಟೋ ಲಾಕ್ ಇದೆಲ್ಲ ಬರುತ್ತೆ. ತುಂಬಾ ಪರ್ಫೆಕ್ಟ್ ಕಂಡೀಷನ್ ಅಲ್ಲಿ ಇದೆ. ಸೀಟ್ ಕವರ್ಸ್ ಎಲ್ಲ ಬಂದು ಆಫ್ಟರ್ ಮಾರ್ಕೆಟ್ ಸೀಟ್ ಕವರ್ಸ್ ಇದೆ. ಹಾಗೇನೆ ಇದು ನಿಮಗೆ ತಗೊಂಡವ್ರಿಗೆ ಇದನ್ನು ಫ್ರೀ ಆಗಿ ಸಿಗುತ್ತೆ ಗಿಫ್ಟ್. ಒಳ್ಳೆ ಪ್ರೈಸ್ ಅಲ್ಲಿ ಗಾಡಿ ಇದೆ. ಪ್ರೈಸ್ ಪ್ರೈಸ್ ಡೀಟೇಲ್ ನಾನು ಕೊಡ್ತೀನಿ, ಇಂದ ಮುಂಚೆ ನೋಡ್ಕೊಳ್ಳಿ ಗಾಡಿ ಒಂದ್ಸಲ ನೀಟಾಗಿ ನೋಡ್ಕೊಳ್ಳಿ. ಸ್ಟೀರಿಯೋ ಇದೆಲ್ಲ ಇದೆ. ಸ್ಪೀಕರ್ಸ್, ಆಫ್ಟರ್ ಮಾರ್ಕೆಟ್ ಸ್ಪೀಕರ್ಸ್ ಇದೆ, ಅದನ್ನು ತೋರಿಸ್ತೀನಿ ಒಂದ್ಸಲ. ಜೆ ಬಿ ಎಲ್ದು ಸ್ಪೀಕರ್ ಬಾಕ್ಸ್ ಮಾಡಿ ಇಟ್ಟಿದ್ದಾರೆ. ಬೇಕು ಅಂದ್ರೆ ಚೇಂಜ್ ಮಾಡ್ಕೋಬೇಕು ಅಂದ್ರೆ ಚೇಂಜ್ ಮಾಡ್ಕೋಬಹುದು, ಇಲ್ಲ ಇರ್ಲಿ ನಮಗೆ ಬೇಕು ಅಂತ ಹೇಳಿದ್ರೆ ಅದು ಇಟ್ಕೊಬೋದು. ನೋಡ್ತಾ ಇರ್ಬೋದು, ಈ ತರ ಫುಲ್ ಒಂದು ದೊಡ್ಡ ಬಾಕ್ಸ್ ಎರಡು ಸೈಡೂ ಇದೆ, ಈ ಸೈಡಲ್ಲೂ ಇದೆ, ಈ ಸೈಡಲ್ಲೂ ಇದೆ, ಆ ಸೈಡಲ್ಲೂ ಇದೆ. ಹಾಗೇನೆ ಆಫ್ಟರ್ ಮಾರ್ಕೆಟ್ ಸ್ಟೀರಿಯೋ ಇದೆ, ನಾರ್ಮಲ್ ಸೀಟ್ ಕವರು ಎಲ್ಲ ಓಕೆ ಕಂಡೀಷನ್ ಎಲ್ಲ ಇದೆ. ಬೇಕು ಅಂದ್ರೆ ಚೇಂಜ್ ಮಾಡ್ಕೋಬಹುದು. ಗಾಡಿ ಕ್ಲೀನ್ ಮಾಡೋ ಒಂದು ಅವಶ್ಯಕತೆ ಇದೆ, ಬಿಟ್ರೆ ಬಾಕಿ ಓವರ್ ಆಲ್ ಗುಡ್ ಕಂಡೀಷನ್ ಎಲ್ಲ ಇದೆ ಅಂತ ಹೇಳ್ಬೋದು. ಇದು ಬಂದು ಎರಡ್ ಸಾವಿರದ ಏಳು ಮಾಡಲು, ಬ್ಲೂ ಕಲರ್ ಗಾಡಿ. ಸ್ವಲ್ಪ ರಬ್ಬಿಂಗ್ ಪಾಲಿಶ್ ಕೆಲಸ ಇದೆ, ಅದ್ ಬಿಟ್ರೆ ಬಾಕಿ overall good condition, good running condition ಅಲ್ಲಿ ಇರೋಂಥ ಗಾಡಿ. ನೀಟಾಗಿದೆ ಗಾಡಿ, ಏನು ತೊಂದರೆ ಇಲ್ಲ ಅಂತಾನೆ ಹೇಳ್ಬೋದು. ಗಾಡಿ ಬಂದು ಒಳ್ಳೆ ರೇಟಲ್ಲಿ ಡೀಲ್ ಆಗುತ್ತೆ. ಅದು ರೇಟು ಡೀಟೇಲ್ಸ್ ಇದೆಲ್ಲ ಬೇಕು ಅಂತ ಹೇಳಿದ್ರೆ ನೀವು ಈಗ ಬರ್ತಾರಂತ ನಂಬರಿಗೆ ಕಾಲ್ ಮಾಡಿ ಡೀಟೇಲ್ ತಗೊಳ್ಳಿ. ಹಾಗೇನೆ ಮಾರುತಿ ಡಿಸೈರ್ ಇದೆ. ಡಿಸೈರು ಎರಡ್ ಸಾವಿರದ ಒಂಬತ್ತು diesel V D I. V D ಐಯಲ್ಲಿ full option ಅಂತಾನೆ ಹೇಳ್ಬೋದು.
ಇದು ಬಂದು ವಿಡಿಯೋ ಇದು ಡಿಸೈರ್ದು ಇದು ಇಂಟೀರಿಯರ್ ತೋರಿಸ್ತಾ ಇದೀನಿ. ಡೋರ್ ಪ್ಯಾನಲ್ ಇದೆಲ್ಲ ನೋಡ್ತಾ ಇರ್ಬೋದು. ಇದಂತೂ ಪರ್ಫೆಕ್ಟ್ ಶೋರೂಮ್ ಕಂಡೀಷನ್ ಅಂತಾನೆ ಹೇಳ್ಬೋದು. ಆ ಒಂದು ಕಂಡೀಷನ್ ಅಲ್ಲಿ ಗಾಡಿ ಇದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಡೋರ್ ಪ್ಯಾನಲ್ ಇದನ್ನೆಲ್ಲ ತೋರಿಸ್ತೀನಿ ನೋಡಿ ಹೇಗಿದೆ ಅನ್ನೋದು. ಸೂಪರ್ ಆಗಿ ಇದೆ ಅಂತಾನೆ ಹೇಳ್ಬೋದು. ಯಾವುದೇ ಒಂದು ಕೆಲಸ ಕಾರ್ಯಗಳಾಗ್ಲಿ ಇನ್ನೊಂದಾಗ್ಲಿ ಏನೂ ಇಲ್ಲ. ಎಲ್ಲ ಶೋರೂಮ್ ಕಂಡೀಷನ್ ಏನಿತ್ತು ಅದೇ ಕಂಡೀಷನ್ ಅಲ್ಲಿ ಗಾಡಿ ಇದೆ. ಇಂಟೀರಿಯರ್ ಆಗ್ಲಿ ಎಕ್ಸ್ಟೀರಿಯರ್ ಆಗ್ಲಿ, ಸಿಲ್ವರ್ ಕಲರು, ಇಂಟೀರಿಯರ್ ಬ್ಲ್ಯಾಕ್ ತೆಗ್ರೆ. ಹಾಗೇನೆ ಆಫ್ಟರ್ ಮಾರ್ಕೆಟ್ ಒಂದು ಸ್ಟೀರಿಯೋ ಇದೆಲ್ಲ ಇದೆ. ಇದೀಗ ರೀಸೆಂಟ್ ಆಗಿ ಹಾಕ್ಸಿರೋಂತ ಒಂದು ಮೊಬೈಲ್ ಹೋಲ್ಡರ್ ಇದೆ. ಅದು ತುಂಬಾ ಕಾಸ್ಟ್ಲಿ ಹೋಲ್ಡರ್ ಏನೆ ನೋಡ್ತಾ ಇರ್ಬೋದು. ಈ ಗಾಡಿನೂ ಇದೆ. ಈ ಗಾಡಿನೂ ಬೇಕು ಅಂತ ಹೇಳಿದ್ರೆ ಈ ಗಾಡಿನೂ ಸಿಗುತ್ತೆ. ಆಲ್ ಡೀಟೇಲ್ ಇದಕ್ಕೂ ಅದೇ ನಂಬರಿಗೆ ಕಾಲ್ ಮಾಡಿ ಡೀಟೇಲ್ ತಗೊಬೋದು. ಒಳ್ಳೆ ಎರಡು ಗಾಡಿಗಳ ಜೊತೆಗೆ ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸ್ಯಾಂಟ್ರೋ ಬಂದು ಆಸ್ಕಿಂಗ್, ಇದ್ರದ್ದು ರೇಟ್ ಡೀಟೇಲ್ ಬೇಕಂತ ಹೇಳಿದ್ರೆ ಕಾಲ್ ಮಾಡಿ, ಬರ್ತಾರಂತ ನಂಬರಿಗೆ ಕಾಲ್ ಮಾಡಿ ಡೀಟೇಲ್ ತಗೊಬೋದು. ಹಾಗೇನೆ ಡಿಸೈರು ಅಷ್ಟೇನೆ, ಡಿಸೈರ್ ಎರಡ್ ಸಾವಿರದ ಒಂಬತ್ತು ಬಂದು ಎರಡು, ಸ್ಯಾಂಟ್ರೋ ಬಂದು ಎರಡ್ ಸಾವಿರದ ಏಳು, ಈ ಎರಡು ಗಾಡಿಗಳು ನಿಮಗೆ ಸಿಗುತ್ತೆ. ಒಳ್ಳೆ ರೇಟಲ್ಲಿ ಒಳ್ಳೆ ಪ್ರೈಸಲ್ಲಿ ಈ ಗಾಡಿಗಳನ್ನ ಡೀಲ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಲಿ ಮುಗಿಸ್ತಾ ಇದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಹೋಗೋಣ. ಸಲಾಂ, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.